ಹಲೋ ಗೆಳೆಯರೇ, ಹದಿನೆಂಟು ವರ್ಷ ಮೇಲಿನವರು ಮಾತ್ರ ಈ ಕತೆ ನೋಡಿ. ಈ ಕತೆ ಕೇವಲ ಮನೋರಂಜನೆಗೆ ಮಾತ್ರ. ಫ್ರೆಂಡ್ಸ್, raadhika gk story ಚಾನೆಲ್ಗೆ ನಿಮಗೆ ಸ್ವಾಗತ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಸ್ಟೋರಿ ನಿಮಗೆ ಇಷ್ಟವಾಗುತ್ತೆ. ಮಧ್ಯಾಹ್ನ ಊಟ ಮಾಡಿ ತನ್ನ ಫೋನನ್ನು ನೋಡುತ್ತಾ ಕುಳಿತಿದ್ದಳು ನಂದಿನಿ. ತನ್ನ ಹಳೆಯ ಮೆಸೇಜುಗಳನ್ನು ನೋಡುತ್ತಿರುವಾಗ ಒಂದು ಮೆಸೇಜ್ ಸಿಕ್ಕಿತು. ಅದನ್ನು ನೋಡಿ ಶಾಕ್ ಆದಳು ನಂದಿನಿ. ಇದು ಹೇಗೆ ಉಳಿದುಕೊಂಡಿದೆ? ಈ ಫೋನ್ನಲ್ಲಿರುವ ಎಲ್ಲಾ ಮೆಸೇಜ್ ಅನ್ನು ನಾನು ಡಿಲೀಟ್ ಮಾಡಿದ್ದೇನೆ ಅಲ್ವಾ ಅಂತ ಯೋಚನೆಗೆ ಒಳಗಾದಳು ನಂದಿನಿ. ಆ ಮೆಸೇಜ್ ಏನೆಂದು ನೋಡಿದರೆ, ಹಾಯ್ ಆಂಟಿ, ಫ್ರೀಯಾಗಿದ್ದೀರಾ? ನಾನು ಇವತ್ತು ನಿಮ್ಮ ಮನೆಗೆ ಬರುತ್ತೇನೆ ಅಂತ ಒಬ್ಬ ಹುಡುಗ ಕಳಿಸಿದ್ದ ಹಾಗೆ. ಈ ಹಿಂದೆ ನಡೆದು ಹೋದ ಘಟನೆ ಅವಳ ಕಣ್ಣು ಮುಂದೆ ಬಂದುಬಿಟ್ಟಿತು. ಅದೊಂದು ರಾತ್ರಿ ನಂದಿನಿ ಮಲಗುವಾಗ ಯೋಚಿಸುತ್ತಾ ಕುಳಿತಿದ್ದಳು. ನಾಳೆ ನಾನು ಒಬ್ಬಳೇ ಹೋಗಬೇಕಲ್ಲ, ಹೇಗೆ ಹೋಗುವುದು ಅಂತ. ನಂದಿನಿಗೆ ಮದುವೆಯಾಗಿ ಗಂಡ ಬಿಸಿನೆಸ್ ಟ್ರಿಪ್ ಅಂತ ವಿದೇಶಕ್ಕೆ ಹೋಗಿದ್ದ. ಬರುವುದಕ್ಕೆ ಕೆಲವು ತಿಂಗಳು ಆಗುತ್ತಿತ್ತು. ಅದೇ ಸಮಯದಲ್ಲಿ ಅವಳ ಹತ್ತಿರ ಸಂಬಂಧಿಕರೊಬ್ಬರ ಮಗಳ ನಿರ್ಣಯವಾಗಿತ್ತು. ಆ ಮದುವೆಗೆ ಮರುದಿನ ಬೆಳಿಗ್ಗೆ ನಂದಿನಿ ಮೈಸೂರಿಗೆ ಹೋಗಬೇಕಾಗಿತ್ತು. ತುಂಬಾ ಹತ್ತಿರದ ಬಂಧು ಆದುದರಿಂದ ಅದನ್ನು ತಪ್ಪಿಸಿಕೊಳ್ಳಲು ಆಗಲಿಲ್ಲ. ಮೊದಲ ಬಾರಿ ಅವಳು ಒಬ್ಬಳೇ ಪ್ರಯಾಣ ಮಾಡುತ್ತಿದ್ದಳು. ಮರುದಿನ ಬೆಳಿಗ್ಗೆ ಬೇಗ ಎದ್ದು ಸುಂದರವಾಗಿ ರೆಡಿಯಾಗಿ ಟ್ರೈನನ್ನು ಹತ್ತಿದಳು. ಟ್ರೈನಲ್ಲಿ ಒಂದು ವಿಂಡೋ ಸೀಟ್ ಸಿಕ್ಕಿತು. ಅವಳ ಎದುರುಗಡೆಯ ಸೀಟಲ್ಲಿ ಬೇರೊಂದು ಫ್ಯಾಮಿಲಿ ಕುಳಿತುಕೊಂಡಿತ್ತು. ಟ್ರೈನ್ ಸ್ವಲ್ಪ ದೂರ ಚಲಿಸಿದ ಮೇಲೆ ಮುಂದಿನ ಸ್ಟಾಪ್ ಅಲ್ಲಿ ಒಬ್ಬ ಹುಡುಗ ಟ್ರೈನ್ ಹತ್ತಿಕೊಂಡು ನಂದಿನಿ ಇರುವ ಕಂಪಾರ್ಟ್ಮೆಂಟ್ಗೆ ಬಂದ. ಅವನು ಸ್ವಲ್ಪ ತೆಳ್ಳಗೆ ಇದ್ದು ಸುಮಾರು ಇಪ್ಪತ್ತೇಳು ವರ್ಷ ಇರಬಹುದು. ನೋಡೋಕೆ ಡೀಸೆಂಟ್ ಆಗಿ ಇದ್ದ. ಟ್ರೈನಲ್ಲಿ ಪ್ರಯಾಣಿಸುತ್ತಿರುವಾಗ ಅವಳ ದೃಷ್ಟಿ ಆ ಹುಡುಗನ ಮೇಲೆ ಬಿತ್ತು. ಅವನನ್ನು ನೋಡುತ್ತಿರುವಾಗ ಆ ಹುಡುಗ ಕೂಡ ನಂದಿನಿಯನ್ನು ನೋಡಿದ. ನಂದಿನಿ ಕೂಡ ಅವನನ್ನು ಇನ್ನೊಮ್ಮೆ ನೋಡಿದಳು. ಆಂಟಿ ನೋಡೋಕೆ ಚೆನ್ನಾಗಿದ್ದಾಳೆ ಅಂತ ಅನಿಸಿತು ಅವನಿಗೆ. ಅವನು ಮತ್ತೆ ಮತ್ತೆ ಅವಳನ್ನು ನೋಡುತ್ತಿದ್ದ ಹಾಗೆ. ನೋಡುತ್ತಿರುವಾಗ ನಂದಿನಿ ಒಂದು ಸ್ಮೈಲ್ ಕೊಟ್ಟಳು. ಆಗ ಆ ಹುಡುಗನಿಗೆ ಇನ್ನಷ್ಟು ಹುರುಪು ಬಂತು. ಅವನು ಮತ್ತೆ ಮತ್ತೆ ಅವಳನ್ನು ನೋಡುತ್ತಾ ಸ್ಮೈಲ್ ಕೊಡುತ್ತಿದ್ದ. ಅವಳ ಜೊತೆ ಹೇಗಾದರೂ ಮಾತನಾಡಬೇಕು ಅಂದುಕೊಂಡ. ಹಾಗಾಗಿ ನಂದಿನಿ ಕುಳಿತಿರುವ ಸೀಟ್ ಪಕ್ಕದಲ್ಲಿ ಇನ್ನೊಂದು ಖಾಲಿ ಇರುವ ಸೀಟಲ್ಲಿ ಬಂದು ಕುಳಿತ. ಟ್ರೈನ್ ಸ್ವಲ್ಪ ದೂರ ಹೋದ ಮೇಲೆ ಒಂದು ಸ್ಟಾಪ್ ಅಲ್ಲಿ ಸ್ವಲ್ಪ ಹೊತ್ತು ನಿಂತಿತು. ಆಗ ನಂದಿನಿಯ ಎದುರುಗಡೆ ಕುಳಿತಿರುವ ಫ್ಯಾಮಿಲಿ ತಿಂಡಿ ತೆಗೆದುಕೊಂಡು ಬರಲು ಕೆಳಕ್ಕೆ ಇಳಿದು ಹೋದರು. ಆಗ ಆ ಹುಡುಗ ನಂದಿನಿಯನ್ನು ಮಾತನಾಡಿಸಿದ. ಏನೋ, ನೀವು ತಿಂಡಿ ತಿನ್ನೋಕೆ ಹೋಗಲ್ವಾ ಅಂತ ಕೇಳಿದ. ನಂದಿನಿ ಇಲ್ಲ ಅಂತ ಹೇಳಿದಳು. ಆ ಹುಡುಗ ಇನ್ನು ಮಾತನಾಡಿಸುತ್ತಾ, ನೀವು ಯಾವ ಊರಿಗೆ ಹೋಗುತ್ತಿದ್ದೀರಿ ಅಂತ ಕೇಳಿದ. ಆಗ ಅವಳು, ನಾನು ಮೈಸೂರಿಗೆ ಹೋಗುತ್ತಿದ್ದೇನೆ, ನನ್ನ ಸಂಬಂಧಿಕರ ಹುಡುಗಿ ಒಬ್ಬಳ ಮದುವೆ ಇದೆ ಅಂತ ಹೇಳಿದಳು. ಆ ಹುಡುಗ ಮತ್ತೆ ಕೇಳಿದ, ನೀವು ಒಬ್ಬರೇ ಹೋಗುತ್ತಿದ್ದೀರಾ? ಅಂಕಲ್ ಬಂದಿಲ್ವಾ ಅಂತ.
ಇಲ್ಲ, ಅವರು ಕೆಲಸಕ್ಕಾಗಿ ಬೇರೆ ದೇಶಕ್ಕೆ ಹೋಗಿದ್ದಾರೆ. ಅವರಿಗೆ ಮದುವೆಗೆ ಬರುವುದಕ್ಕೆ ಆಗಲಿಲ್ಲ ಅಂತ ಹೇಳಿ ಸುಮ್ಮನಾದಳು ನಂದಿನಿ. ನಂದಿನಿಗೆ ಸುಮಾರು ಮೂವತ್ನಾಲ್ಕು ವರ್ಷವಾಗಿತ್ತು. ಆದರೆ ನೋಡುವುದಕ್ಕೆ ಮಾತ್ರ ಇಪ್ಪತ್ತೈದು ವರ್ಷದ ಹುಡುಗಿ ಹಾಗೇ ಇದ್ದಳು. ಅವಳಿಗೆ ಮದುವೆಯಾಗಿ ಇಷ್ಟು ವರ್ಷವಾದರೂ ಮಕ್ಕಳಾಗಿರಲಿಲ್ಲ. ಮತ್ತೆ ಆ ಹುಡುಗ ಕೇಳಿದ, ನಿಮ್ಮ ಮಕ್ಕಳು ಎಲ್ಲಿ? ಅಜ್ಜಿಯ ಮನೆಯಲ್ಲಿ ಇದ್ದಾರ ಅಂತ. ಆಗ ನಂದಿನಿ ನನಗೆ ಮಕ್ಕಳಿಲ್ಲ ಅಂದಳು. ನಂದಿನಿ ನೋಡೋಕೆ ತುಂಬಾ ಸುಂದರವಾಗಿದ್ದಳು. ಅವಳ ಮಾತಿನಿಂದ ಅವಳು ಮನೆಯಲ್ಲಿ ಒಬ್ಬಳೇ ಇರುತ್ತಾಳೆ ಅನ್ನುವುದು ಆ ಹುಡುಗನಿಗೆ ಗೊತ್ತಾಯಿತು. ಹೇಗಾದರೂ ಮಾಡಿ ಈ ಆಂಟಿಯ ಜೊತೆ ಸ್ವರ್ಗವನ್ನು ನೋಡಬೇಕು ಅಂತ ಅಂದುಕೊಂಡ. ತನ್ನ ಫೋನನ್ನು ಹೊರಗಡೆ ತೆಗೆದು ಯಾರಿಗೋ ಕಾಲ್ ಮಾಡಿದ. ಅಯ್ಯೋ, ಇದೇ ಟೈಮಲ್ಲಿ ಬ್ಯಾಲೆನ್ಸ್ ಮುಗಿದು ಹೋಗಬೇಕಾ ಅಂತ ಗೊಣಗಿದ. ಆಗ ಆಂಟಿ ಏನಾಯ್ತು ಅಂತ ಕೇಳಿದಳು. ಇಲ್ಲ, ನಾನು ಮನೆಯವರಿಗೆ ಫೋನ್ ಮಾಡೋಣ ಅಂದುಕೊಂಡೆ, ಆದರೆ ಬ್ಯಾಲೆನ್ಸ್ ಇಲ್ಲ, ನಿಮ್ಮ ಫೋನ್ ಸ್ವಲ್ಪ ಕೊಡ್ತೀರಾ? ಒಂದು ಕಾಲ್ ಮಾಡಿ ಕೊಡ್ತೀನಿ ಅಂತ ಹೇಳಿದ. ಅದಕ್ಕೆ ಅವಳು ತನ್ನ ಹ್ಯಾಂಡ್ ಬ್ಯಾಗ್ ಇಂದ ಫೋನ್ ತೆಗೆದುಕೊಟ್ಟಳು. ಅವನು ಆ ಫೋನ್ನಲ್ಲಿ ತನ್ನದೇ ನಂಬರನ್ನು ಡಯಲ್ ಮಾಡಿ ಆನಂತರ ಫೋನ್ ರಿಸೀವ್ ಮಾಡ್ತಾ ಇಲ್ಲ, thank you ಅಂತ ವಾಪಸ್ ಕೊಟ್ಟ. ಆನಂತರ ಪ್ರಯಾಣ ಹಾಗೆ ಮುಂದುವರೆಯಿತು. ದಾರಿಯುದ್ದಕ್ಕೂ ಆ ಹುಡುಗ ತನ್ನ ಟ್ಯಾಲೆಂಟ್ ತೋರಿಸುತ್ತಾ ಚಾಲಾಕಿನ ಮಾತಿನಿಂದ ನಂದಿನಿಯನ್ನು ನಗಿಸುತ್ತಾ ಹೊರಟ. ನಂದಿನಿಗೆ ಒಳ್ಳೆಯ ಟೈಮ್ ಪಾಸ್ ಆಯ್ತು. ಆನಂತರ ಸ್ಟೇಷನ್ ಬಂದಾಗ ಅವಳು ಆ ಹುಡುಗನಿಗೆ ಬೈ ಮಾಡಿ ಇಳಿದು ಹೋದಳು. ಮದುವೆಯನ್ನು ಅಟೆಂಡ್ ಮಾಡಿ ಎರಡು ದಿವಸ ಬಿಟ್ಟು ತನ್ನ ಮನೆಗೆ ಹೋದಳು. ಮನೆಗೆ ಹೋದಾಗ ತನ್ನ ಫೋನನ್ನು ತೆಗೆದು ನೋಡಿದಳು. ಸೈಲೆಂಟ್ ಅಲ್ಲಿ ಇದ್ದ ಫೋನ್ ತೆಗೆದು ನೋಡಿದರೆ ಅಲ್ಲಿ ಮೂರು ನಾಲ್ಕು ಮಿಸ್ ಕಾಲ್ಗಳಿದ್ದವು. ಆ ನಂಬರಿಗೆ ನಂದಿನಿ ವಾಪಸ್ ಕಾಲ್ ಮಾಡಿದಳು. ಆ ಕಡೆಯಿಂದ ಯಾರೋ ಹುಡುಗ ಮಾತನಾಡುತ್ತಿದ್ದನು. ಯಾರು ನೀವು ಅಂತ ಕೇಳಿದಳು ನಂದಿನಿ. ಇದೇನು ಆಂಟಿ ಮರೆತು ಬಿಟ್ರಾ? ನಾನು ನಿಮ್ಮ ಟ್ರೈನ್ ಪಾರ್ಟ್ನರ್ ಅಂತ ಹೇಳಿದ. ಟ್ರೈನ್ ಪಾರ್ಟ್ನರ್? ನನಗೆ ಅರ್ಥ ಆಗ್ತಿಲ್ಲ, ಯಾರು ನೀವು ಅಂತ ಕೇಳಿದಳು. ಆಂಟಿ, ಆ ದಿನ ನಿಮ್ಮ ಜೊತೆ ಟ್ರೈನಲ್ಲಿ ಮೈಸೂರಿಗೆ ಬಂದಿದ್ದೆನಲ್ವಾ? ಅವನೇ ಅಂದನು. ಓ, ನೀನಾ? ನಿನಗೆ ನನ್ನ ನಂಬರ್ ಹೇಗೆ ಸಿಕ್ಕಿತು ಅಂತ ಕೇಳಿದಳು. ಅದೇ ಆಂಟಿ, ಅವತ್ತು ನಿಮ್ಮ ಫೋನ್ ತಗೊಂಡು ಕಾಲ್ ಮಾಡಿದ್ನಲ್ವಾ? ನಾನು ನನ್ನ ನಂಬರಿಗೆ ಕಾಲ್ ಮಾಡಿಕೊಂಡಿದ್ದೆ ಅಂದನು. ನನ್ನ ಫೋನ್ ನಂಬರ್ ನಿನಗ್ಯಾಕೆ ಅಂತ ಕೇಳಿದಳು. ನೀವು ನೋಡೋಕೆ ತುಂಬಾ ತುಂಬಾ ಚೆನ್ನಾಗಿದ್ದೀರಾ ಆಂಟಿ. ಅದು ಅಲ್ಲದೆ ನಿಮ್ಮ ಮಾತು ತುಂಬಾ ಚೆನ್ನಾಗಿದೆ. ಅದಕ್ಕಾಗಿ ನಿಮ್ಮ ಜೊತೆ ಮಾತನಾಡಬೇಕು ಅನ್ನಿಸುತ್ತಿತ್ತು. ಹಾಗಾಗಿ ನಂಬರ್ ತೆಗೆದುಕೊಂಡೆ. ನಂದಿನಿಗೆ ಕೋಪ ಬಂತು. ನೀನು ಒಳ್ಳೆ ಹುಡುಗ ಅಂತ ನಾನು ನಿನಗೆ ಕಾಲ್ ಮಾಡಲು ಫೋನ್ ಕೊಟ್ಟಿದ್ದೆ. ಈ ರೀತಿ ಮೋಸದಿಂದ ನಂಬರ್ ತೆಗೆದುಕೊಂಡಿದ್ದೀಯಾ? ನೀನು ಮಾಡಿದ್ದು ದೊಡ್ಡ ತಪ್ಪು.
ಅಂತ ಕಾಲ್ ಕಟ್ ಮಾಡಿದಳು. ಅದಾದ ನಂತರ ಆ ಹುಡುಗ ಅವಳಿಗೆ ದಿನಂಪ್ರತಿ ಮೆಸೇಜ್ ಕಳಿಸುತ್ತಿದ್ದ. ನೀವು ನೋಡಕ್ಕೆ ತುಂಬಾ ಸುಂದರವಾಗಿದ್ದೀರಾ, ನಿಮ್ಮ ಮಾತು ತುಂಬಾ ಸ್ವೀಟ್ ಆಗಿದೆ, ನಾನು ನಿಮ್ಮ ಜೊತೆ ಮಾತನಾಡಬೇಕು, ಹೀಗೆಲ್ಲ ಹೇಳುತ್ತಿದ್ದ. ಒಂದು ದಿನ ನಂದಿನಿ ಅವನಿಗೆ ವಾಪಸ್ ಕಾಲ್ ಮಾಡಿ, ನೀನು ಈ ರೀತಿ ಹುಚ್ಚು ಹುಚ್ಚಾಗಿ ಮೆಸೇಜ್ ಕಳಿಸ್ತಾ ಇದ್ರೆ ನಾನು ನನ್ನ ಗಂಡನಿಗೆ ಹೇಳುತ್ತೇನೆ ಅಂದಳು. ಆಗ ಆ ಹುಡುಗ ಹೇಳಿದ, ಹೇಳುವುದಾದರೆ ಹೇಳಿ ಆಂಟಿ, ನಿಮ್ಮಂಥ ಸುಂದರ ಆಂಟಿಯ ಪಡೆಯೋಕೆ ನಾನು ಪೆಟ್ಟು ತಿನ್ನುವುದಕ್ಕೂ ರೆಡಿ ಇದ್ದೇನೆ. ನಂದಿನಿ ಮತ್ತೆ ಕಾಲ್ ಕಟ್ ಮಾಡಿದಳು. ಹಾಗೆ ಆ ಹುಡುಗನ ಕುರಿತು ಯೋಚಿಸುತ್ತಾ ಬೆಡ್ ಮೇಲೆ ಬಿದ್ದುಕೊಂಡಳು. ನಾನು ಸುಂದರವಾಗಿ ಇದ್ದೇನೆ ಅಂತ ಗೊತ್ತು, ಆದರೆ ನನ್ನ ಬಗ್ಗೆ ನನ್ನ ಗಂಡ ಯಾವತ್ತೂ ಹೊಗಳಿಲ್ಲ. ಈ ಹುಡುಗ ನೋಡಿದರೆ ನನ್ನನ್ನು ತುಂಬಾ ಹೊಗಳುತ್ತಾನೆ. ನಾನು ಅವನಿಗೆ ಹುಚ್ಚು ಹಿಡಿಸುವಷ್ಟು ಚಂದವಾಗಿದ್ದೀನಾ? ಯೋಚಿಸುತ್ತಾ ಅವಳ ಮುಖದಲ್ಲಿ ನಗುವೊಂದು ಮೂಡಿತು. ಅವಳು ಎದ್ದು ಬಂದು ಕನ್ನಡಿಯ ಎದುರಿಗೆ ನಿಂತಳು. ನಿಜಕ್ಕೂ ಅವಳು ಸುಂದರಿ. ಅವಳ ಕಣ್ಣು, ಮೂಗು, ಅವಳ ಬಣ್ಣ. ನಗುತ್ತಾ ಖುಷಿಯಿಂದ ನಕ್ಕಳು. ಆ ದಿನದಿಂದ ನಂದಿನಿ ಕೂಡ ಆ ಹುಡುಗನಿಗೆ ಚೆನ್ನಾಗಿರೋ ಮೆಸೇಜ್ ಕಳುಹಿಸುವುದಕ್ಕೆ ಸ್ಟಾರ್ಟ್ ಮಾಡಿದಳು. ಟೈಮ್ ಸಿಕ್ಕಾಗಲೆಲ್ಲ ಇಬ್ಬರೂ ಕಾಲ್ ಮಾಡುತ್ತಿದ್ದರು. ಕಾಲ್ ಮಾಡಿದಾಗ ಆ ಹುಡುಗ ಅವಳನ್ನು ಸಿಕ್ಕಾಪಟ್ಟೆ ಹೊಗಳುತ್ತಿದ್ದ. ಅವನ ಹೊಗಳಿಕೆಯನ್ನು ಕೇಳಿ ಸಾಕು ಮಾಡು, ಇದು ಅತಿ ಆಯ್ತು ಅಂತ ನಗುತ್ತಾ ಹೇಳಿದಳು. ಹೀಗೆ ಇಬ್ಬರೂ ರೊಮ್ಯಾಂಟಿಕ್ ಆಗಿ ಮಾತನಾಡುತ್ತಿದ್ದರು. ಒಂದು ದಿನ ಮಾತನಾಡುತ್ತಿರುವಾಗ ಆ ಹುಡುಗ ನಂದಿನಿ ಹತ್ತಿರ ನೇರವಾಗಿ ನನಗೆ ಅದು ಬೇಕು ಅಂತ ಕೇಳಿದ. ಸ್ವಲ್ಪ ಹೊತ್ತು ಯೋಚನೆಗೆ ಬಿದ್ದಳು ನಂದಿನಿ. ಆದರೂ ಆಮೇಲೆ ಅವನು ಕೇಳಿದ್ದುದರಲ್ಲಿ ತಪ್ಪೇನಿಲ್ಲ ಅನ್ನಿಸಿತು. ಅವನು ಹರೆಯದ ಹುಡುಗ. ಈ ವಯಸ್ಸಿನಲ್ಲಿ ಈ ಆಸೆ ಸಾಮಾನ್ಯ. ನಾನು ಕೂಡ ನನ್ನ ಗಂಡನಿಂದ ದೂರ ಇದ್ದೇನೆ. ಅದೆಷ್ಟು ದಿನ ಅಂತ ನಾನು ಇದನ್ನೆಲ್ಲ ಸಹಿಸಿಕೊಂಡು ಸುಮ್ಮನಿರಲಿ. ಇದನ್ನೆಲ್ಲ ಯೋಚಿಸುವಾಗ ತಾನು ಕೂಡ ಅದನ್ನು ಇನ್ನೊಮ್ಮೆ ಅನುಭವಿಸಬೇಕು ಅನಿಸಿತು. ಆ ಹುಡುಗನಿಗೆ ಫೋನ್ ಮಾಡಿ ತನ್ನ ಮನೆಗೆ ಬರಲು ಹೇಳಿದಳು. ಆ ದಿನ ಸಿಲ್ಕ್ ಸ್ಯಾರಿ ಉಟ್ಟುಕೊಂಡು ಚೆನ್ನಾಗಿ ರೆಡಿಯಾಗಿ ಕುಳಿತಳು ನಂದಿನಿ. ಆ ಸೀರೆಯಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತಿದ್ದಳು. ಅವಳು ಫೋನ್ ಮಾಡಿದ ಸ್ವಲ್ಪ ಸಮಯದಲ್ಲಿ ಆ ಹುಡುಗ ಮನೆಗೆ ಬಂದ. ಅವನು ಒಳಗೆ ಬಂದಾಗ ನಂದಿನಿ ಬಾಗಿಲು ಹಾಕಿಕೊಂಡಳು. ಆ ಹುಡುಗ ಬಂದವನೇ ನಂದಿನಿಯನ್ನು ಹಿಡಿದುಕೊಂಡು ತನ್ನ ಒಂದು ಕೈಯನ್ನು ಅವಳ ಸೊಂಟಕ್ಕೆ ಇಟ್ಟು ಅವಳ ತುಟಿಯ ಮೇಲೆ ಮುತ್ತು ಕೊಟ್ಟ. ಅವನ ಟಚ್ ನಂದಿನಿಗೆ ತುಂಬಾ ಖುಷಿ ನೀಡಿತು. ಅವನು ಅವಳ ಕಣ್ಣನ್ನೇ ನೋಡುತ್ತಾ ತನ್ನ ಕೈಯಿಂದ ಅವಳ ಎರಡು ಭುಜವನ್ನು ಹಿಡಿದುಕೊಂಡ. ನಂದಿನಿ ಕೂಡ ಅವನನ್ನು ತನ್ನ ಕೈಯಿಂದ ಆಲಂಗಿಸಿಕೊಂಡಳು. ಇಬ್ಬರೂ ಒಬ್ಬರನ್ನೊಬ್ಬರು ನೋಡಿ ನಕ್ಕರು. ಆ ಹುಡುಗ ಅವಳನ್ನು ಎತ್ತಿಕೊಂಡು ಬೆಡ್ರೂಮ್ಗೆ ಹೋದ. ಬೆಡ್ ಮೇಲೆ ಅವಳನ್ನು ಮಲಗಿಸಿ ಮೈತುಂಬ ಮುತ್ತಿನ ಮಳೆ ಸುರಿದ.
ಅವಳು ಎದ್ದು ಕುಳಿತು ಅವನನ್ನು ಹತ್ತಿರ ಎಳೆದುಕೊಂಡು ಅವನ ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡತೊಡಗಿದಳು. ಆ ಕೆಲಸಕ್ಕೆ ನೀನು ರೆಡಿ ಇದ್ದೀಯಾ ಅಂತ ಕೇಳಿದಳು. ಅವನು ನಗುತ್ತಲೇ ನೋಡಿ ಅಂತ ಒಮ್ಮೆಲೆ ಅವಳ ಮೇಲೆ ಎರಗಿದ. ಅವರಿಬ್ಬರ ದೇಹ ಒಂದಾಯಿತು. ನಂದಿನಿಗೆ ಅದು ತುಂಬಾ ಸಂತೃಪ್ತಿ ನೀಡಿತು. ಈ ಸುಖ ಮತ್ತೆ ಬೇಕು ಬೇಕು ಅಂತ ಅನ್ನಿಸಿತು. ಮುಂದೆ ಸಾಧ್ಯವಾದಾಗಲೆಲ್ಲ ಇದನ್ನೇ ಮಾಡಬೇಕು ಅಂತ ಅಂದುಕೊಂಡಳು. ಆಗ ಒಮ್ಮೆಲೆ ಡೋರ್ ಬೆಲ್ ಆಯಿತು. ಒಮ್ಮೆಲೆ ಎದ್ದು ನಿಂತಳು. ಅಂದರೆ ಇದುವರೆಗೂ ತಾನು ನೋಡಿದ್ದು ಕನಸು ಅಂತ ಗೊತ್ತಾಯಿತು. ಡೋರ್ ಓಪನ್ ಮಾಡಿ ನೋಡಿದಳು. ನೋಡಿದರೆ ತನಗೆ ಕಾಲ್ ಮಾಡಿದ ಹುಡುಗ ಬಾಗಿಲಲ್ಲಿ ನಿಂತಿದ್ದ. ಅವನನ್ನು ಒಳಕ್ಕೆ ಕರೆದುಕೊಂಡಳು. ಅವನು ಬಂದವನೇ ಅವಳನ್ನು ತಬ್ಬಿಕೊಳ್ಳಲು ಹೋದ. ಸ್ವಲ್ಪ ಇರು, ನೀನು ಹೋಗಿ ಮೊದಲು ಫ್ರೆಶ್ ಆಗಿ ಬಾ ಅಂತ ಅವನಿಗೆ ಬಾತ್ರೂಮ್ ತೋರಿಸಿದಳು. ಅವನು ತನ್ನ ಫೋನನ್ನು ಟೇಬಲ್ ಮೇಲೆ ಇಟ್ಟು ಫ್ರೆಶ್ ಆಗಲು ಒಳಗಡೆ ಹೋದ. ಅಷ್ಟರಲ್ಲಿ ಅವನ ಫೋನ್ಗೆ ಒಂದು ಮೆಸೇಜ್ ಬಂತು. ಅಲ್ಲಿಯೇ ಪಕ್ಕದಲ್ಲಿ ನಿಂತ ನಂದಿನಿ ಅವನ ಫೋನ್ ತೆಗೆದು ಮೆಸೇಜ್ ಅನ್ನು ಓಪನ್ ಮಾಡಿದಳು. ಆ ಹುಡುಗನ ಫ್ರೆಂಡ್ ಒಬ್ಬ ಅವನಿಗೆ ಮೆಸೇಜ್ ಮಾಡಿದ್ದ, ಏನಪ್ಪ ಆಂಟಿ ಹತ್ತಿರ ಕೆಲಸ ಆಯ್ತಾ? ಹೇಗಿದ್ದಾಳೆ? ಏನೇನು ಮಾಡಿದ್ದೆ? ನೀನು ಬಂದ ಮೇಲೆ ನನಗೆ ಎಲ್ಲವನ್ನೂ ಡೀಟೇಲ್ ಆಗಿ ಹೇಳಬೇಕು ಅಂತ ಬರೆದಿದ್ದ. ಅದನ್ನು ನೋಡಿ ಅವಳಿಗೆ ಶಾಕ್ ಆಯ್ತು. ಇವನು ನನ್ನ ಬಗ್ಗೆ ಎಲ್ಲರಿಗೂ ಹೇಳುವ ಹಾಗೆ ಇದ್ದಾನೆ. ಇವನ ಕೈಯಲ್ಲಿ ನಾನು ಸಿಕ್ಕುವ ಒಮ್ಮೆ ತಪ್ಪು ಮಾಡಿದರೆ ಖಂಡಿತ ನಾನು ಕಷ್ಟಕ್ಕೆ ಸಿಲುಕಿಕೊಳ್ಳುತ್ತೇನೆ. ಇದು ನನಗೆ ಬೇಕಾದದ್ದಲ್ಲ. ಹೇಗಾದರೂ ಮಾಡಿ ಇವನ ಕೈಯಿಂದ ತಪ್ಪಿಸಿಕೊಳ್ಳಬೇಕು ಅಂದುಕೊಂಡಳು. ಅವನು ಹೊರಗಡೆ ಬಂದಾಗ ಅವಳಿಗೆ ಹೇಳಿದಳು, ಇವತ್ತು ನನಗೆ ಮೈ ಹುಷಾರಿಲ್ಲ, ತುಂಬಾ ಜ್ವರ ಬಂದಂತಿದೆ, ನಾವು ಇನ್ನೊಂದು ದಿನ ಸೇರೋಣ ಅಂತ. ಆಗ ಹುಡುಗನಿಗೆ ಕೋಪ ಬಂತು, ಏನು ಆಟ ಆಡುತ್ತಿದ್ದೀರಾ? ನಾನು ನಿಮಗಾಗಿ ಎಷ್ಟು ದೂರದಿಂದ ಬಂದಿದ್ದೆ, ನೀವು ನೋಡಿದ್ರೆ ಹೀಗೆ ಮಾಡುತ್ತಿದ್ದೀರಾ? ನೀವು ಈಗ ನನಗೆ ಕೊಡಲೇಬೇಕು, ಇಲ್ಲ ಅಂದರೆ ನಿಮ್ಮ ಬಗ್ಗೆ ನಿಮ್ಮ ಗಂಡನಿಗೆ ಹೇಳಿಕೊಡುತ್ತೇನೆ ಅಂತ ಬ್ಲಾಕ್ ಮೈಲ್ ಮಾಡಿದ. ಅವಳು ಆಲೋಚನೆ ಮಾಡಿದಳು, ಇವನನ್ನು ಒಳ್ಳೆಯವನು ಅಂತ ಅಂದುಕೊಂಡರೆ ಇವನು ಬ್ಲಾಕ್ ಮೈಲ್ ಮಾಡುತ್ತಿದ್ದಾನೆ. ಹೇಗಿದ್ದರೂ ಇವನ ಕೈಯಿಂದ ಮುಂದೆಯಾದರೂ ತೊಂದರೆಯಾಗುತ್ತದೆ. ಈಗ ಮಾಡುವ ಒಂದು ತಪ್ಪಿನಿಂದ ನಾನು ನನ್ನ ಜೀವನವನ್ನು ಹಾಳು ಮಾಡಿಕೊಳ್ಳಬಾರದು ಅಂತ ಯೋಚಿಸುತ್ತಾಳೆ. ಅವಳು ಅವನಿಗೆ ಜೋರಾಗಿ ಮಾತನಾಡುತ್ತಾ ಹೇಳಿದಳು, ಹೇಳಿಕೋ, ಗಂಡನಿಗೆ ಬೇಕಾದರೆ ಹೇಳಿಕೋ, ನನಗೇನು ಯೋಚನೆ ಇಲ್ಲ. ಆದರೆ ಇನ್ನು ಮುಂದೆ ನನಗೆ ಯಾವತ್ತೂ ಮೆಸೇಜ್ ಮಾಡಬಾರದು, ಕಾಲ್ ಮಾಡಬಾರದು ಅಂತ ವಾರ್ನಿಂಗ್ ಕೊಟ್ಟಳು. ಮೊದಲು ಇಲ್ಲಿಂದ ಹೊರಟು ಹೋಗು ಅಂದಳು.
ಆ ಹುಡುಗನಿಗೆ ಏನು ಮಾಡಲಾಗದೆ ಅಲ್ಲಿಂದ ಹೋಗುತ್ತೇನೆ ಅಂತ ಹೋದ. ನಂದಿನಿಗೆ ಸ್ವಲ್ಪ ನೆಮ್ಮದಿ ಬಂತು. ತಿಳಿದೋ ಅಥವಾ ತಿಳಿಯದೋ ಒಂದು ತಪ್ಪು ಮಾಡಿದ್ದೇನೆ, ಇದು ಎಂತ ಕಷ್ಟಕ್ಕೆ ಸಿಲುಕಿಸುವುದೋ ಗೊತ್ತಿಲ್ಲ ಅಂತ ಫೋನ್ನಲ್ಲಿರುವ ಮೆಸೇಜ್ಗಳನ್ನು ಡಿಲೀಟ್ ಮಾಡುತ್ತಾಳೆ, ಕಾಲ್ ಹಿಸ್ಟರಿಗಳನ್ನು ಡಿಲೀಟ್ ಮಾಡುತ್ತಾಳೆ. ಇನ್ನು ಯಾವತ್ತೂ ಯಾರ ಜೊತೆಯಲ್ಲಿಯೂ ಸಲುಗೆಯಿಂದ ಮಾತನಾಡಬಾರದು ಅಂತ ಅಂದುಕೊಂಡಳು. ಅವತ್ತು ಆ ಹುಡುಗ ಮಾಡಿದ ಒಂದು ಮೆಸೇಜ್ ಮಾತ್ರ ಹಾಗೆ ಉಳಿದುಕೊಂಡಿತ್ತು. ಇದು ನಂದಿನಿ ಮತ್ತೆ ಆ ಹುಡುಗನ ನಡುವೆ ನಡೆದ ಸ್ಟೋರಿ. ಈಗ ಆ ಉಳಿದಿರುವ ಮೆಸೇಜ್ ಅನ್ನು ಕೂಡ ಡಿಲೀಟ್ ಮಾಡಿ ತನ್ನ ಗಂಡನಿಗೆ ಫೋನ್ ಮಾಡುತ್ತಾಳೆ. ರೀ, ಯಾವಾಗ ಬರ್ತೀರಾ? ನನಗೆ ಇಲ್ಲಿ ಒಬ್ಬಳೇ ಇರುವುದು ಕಷ್ಟವಾಗುತ್ತಿದೆ ಅನ್ನುತ್ತಾಳೆ. ಆಗ ಅವಳ ಗಂಡ ಇಲ್ಲ, ಇನ್ನೆರಡು ದಿನಗಳಲ್ಲಿ ಬರುತ್ತೇನೆ ಅಂತ ಹೇಳುತ್ತಾನೆ. ಆಗ ಅವಳಿಗೆ ಸಮಾಧಾನವಾಗುತ್ತದೆ. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಶೇರ್ ಮಾಡುವುದನ್ನು ಮರಿಬೇಡಿ. ಇನ್ನಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.